ಪ್ರಸ್ತುತ ವಚನ ಎಂಥವರ ಸಂಘ ಮಾಡಬೇಕು ಅನ್ನೋದು ಈ ವಚನದ ಆಶಯ. ಇಲ್ಲಿ ಚಾರಿತ್ರ್ಯಕ್ಕೆ ಬಹಳ ತಾಯಿ ಬಹಳ ಮಹತ್ವವನ್ನು ಕೊಟ್ಟಿದ್ದಾರೆ. ಶೆಟ್ಟಪ್ಪ ಬಹಳ ಅದಕ್ಕೆ ಬಹಳ ನೇರವಾಗಿ ಹೋದರು. ಚಾರಿತ್ರ್ಯ ಅನ್ನೋದೇ ಕದಿರು. ಶರಣೆ ಕಾಳವೆಯ ವಚನದ ಈ ರೂಪಕ ಆ ಕದಿರು ಅನ್ನುವಂಥ ಶಬ್ದದ ಸಂಕೇತ ಏನಂದ್ರೆ, ಕದಿರು ಕಾಯಕದ ಸಾಧನವೂ ಹೌದು, ಕದಿರು ಚಾರಿತ್ರ್ಯದ ಸಂಕೇತವೂ ಹೌದು.
ಹೌದು.
That is the symbol of character. ಕದಿರು, ಕದಿರು ಮುರಿತು ಏನು ಇಲ್ಲ, ಚಾರಿತ್ರ್ಯ ಹೋಯಿತು ಏನು ಇಲ್ಲ. Character is lost, everything is lost. ಚಾರಿತ್ರ್ಯ ಇತ್ತಂದ್ರೆ ಬರೀ ಶ್ವಾಸ ಆಡ್ತಕ್ಕಂಥ ದೇಹ ಮಾತ್ರ ಅದು. ಶ್ವಾಸ ವಿಶ್ವಾಸ ಗಯಾ ತೋ ಶ್ವಾಸ ಗಯಾ.
ಅರೆ ಬಾಪ್ರೆ.
ವಿಶ್ವಾಸ it means ಚಾರಿತ್ರ್ಯ. ಸಮಾಜದಲ್ಲಿ ನಮ್ಮ ವಿಶ್ವಾಸ ಇಟ್ಕೋಬೇಕು, ನಾವು ನಂಬಿಕೆ ಇಟ್ಕೋಬೇಕು ಅಂತಂದ್ರೆ ಅವ ಕ್ಯಾರೆಕ್ಟರ್ ಫುಲ್ ಆಗಿರ್ಬೇಕು. ಆ ಕ್ಯಾರೆಕ್ಟರ್ ಎಲ್ಲದ ಅಂತಂದ್ರೆ ಅದು ಒಳಗದ. ಶರಣರು ಹೇಳಿದ್ದು ಅಂತರಂಗ ಶುದ್ಧಿ. ಶುದ್ಧದ ಎರಡು ಹೇಳಪ್ಪ, ಒಂದು ಅಂತರಂಗ ಶುದ್ಧಿ, ಬಾಹ್ಯ ಶುದ್ಧಿ. ಬಾಹ್ಯ ಶುದ್ಧಿ it means ಸಭ್ಯತೆ. ಅಂತರಂಗ ಶುದ್ಧಿ it means ಸಂಸ್ಕೃತಿ. That is culture. ಸಂಸ್ಕೃತಿ ಅಂದ್ರೆ ಅಂತರಂಗ ಶುದ್ಧಿಗೆ ಸಂಸ್ಕೃತಿ ಅಂತಾರ, ಬಹಿರಂಗ ಶುದ್ಧಿಗೆ ಸಭ್ಯತೆ ಅಂತ. ಸಭ್ಯತೆ ಅಂದ್ರೆ ಬರ್ರಿ ಸರ್, ಬರ್ರಿ ಬರ್ರಿ.
ಬರ್ರಿ.
ಸಾಧನವೂ ಹೌದು, ಕದಿರು ಚಾರಿತ್ರ್ಯದ ಸಂಕೇತವೂ ಹೌದು. ಇಲ್ಲೇನು ಹೇಳ್ತಾರ ತಾಯಿ ಅಂದ್ರೆ, ಕದಿರು ಮುರಿಯೇ ಏನು ಇಲ್ಲ ಅಂದ್ರೆ ಚಾರಿತ್ರ್ಯ ಹೋಯಿತು, ಎಲ್ಲವೂ ಹೋದಂತೆ. ಚಾರಿತ್ರ್ಯ ಮನುಷ್ಯನಿಗೆ ಬಹಳ ಪ್ರಾಮುಖ್ಯತೆ ತಂದು ಕೊಡ್ತದೆ. ಹೆಂಗಂದ್ರೆ ಮಹಾತ್ಮ ಗಾಂಧೀಜಿಯವರು ಮೊದಲು ಸೂಟು ಬೂಟು ಕೋಟ್ ಹಾಕ್ತಿರು ಸರ್, ಅವ್ರಿಗೆ ಬ್ಯಾರಿಸ್ಟರ್ ಗಾಂಧಿ ಅಂತಿರು, ಅವ್ರಿಗೆ ಬ್ಯಾರಿಸ್ಟರ್ ಗಾಂಧಿ ಅಂತಿರು. ಯಾವಾಗ ಸೂಟು ಬೂಟು ಕೋಟ್ ತೆಗೆದಾಗ ಬರೀ ಅರ್ಧ ಪಂಚೆನೇ ಉಟ್ಕೊಂಡ್ರು ಅವರು, ಬರೀ ಮೈ ಫಕೀರಾಗಿ ಬದುಕಿದ್ರು. ಆವಾಗ ಜಗತ್ತವ್ರಿಗೆ ಒಪ್ಕೊಳ್ತು, ಅವ್ರಿಗೆ ಬಾಪೂಜಿ ಅಂತ ಕರೆದ್ರು, ಮಹಾತ್ಮ ಅಂತ ಕರೆದ್ರು. ಆಗೆಲ್ಲ ಅವ್ರ ಮೊದಲು ಕ್ಯಾರೆಕ್ಟರ್ ಏನಿತ್ತು ಅವ್ರದ್ದು ಸ್ವಲ್ಪ, ಅವರು ಸ್ವಲ್ಪ ಎಲ್ಲ ಮಾಂಸ ಅದೆಲ್ಲ ಮಾಡ್ತಿರು, ಸುರು ಸುರು ಎಲ್ಲ. ಅವಾಗ ಗಾಂಧಿ ಹುಷಾರಿದ್ದಿರ್ಬೇಕು, ಅವ್ರು ಬ್ಯಾರಿಸ್ಟರ್ ಇದ್ದಿರ್ಬೇಕು, ಬೇಕಾರಿದ್ದಿರ್ಬೇಕು. ಯಾವಾಗ ಚಾರಿತ್ರ್ಯವಂತರಾದರು, ಯಾವಾಗೆಲ್ಲ ಬಿಟ್ಟರು, ಯಾವಾಗ ಮಾಂಸ ಎಲ್ಲ ಅವೆಲ್ಲ ಮಧ್ಯೆಲ್ಲ ಬಿಟ್ಕೊಟ್ರು, ನಿಜವಾದಂಥ ಫಕೀರಾದರು, ಸನ್ಯಾಸಿಗಳಾದರು, ಆ ಜಗತ್ತವ್ರಿಗೆ ಮಹಾತ್ಮ ಅಂತ ಕರೀತು. ಆ ಮಹಾತ್ಮ ಅನ್ನುವಂಥ ಶಬ್ದ ಅದು ಸಂಸ್ಕೃತಿಯ ಪ್ರತೀಕ, ಸೊ ಅದು ಚಾರಿತ್ರ್ಯದ ಪ್ರತೀಕ. ಅದು ಚಾರಿತ್ರ್ಯ ಬಹಳ ಮುಖ್ಯ. ಅದಕ್ಕೆ ಅಂತಾರೆ character is lost, everything is lost.
Yes.
ನಮ್ಮ ಹಿಂದಿ ಕವಿ ಹೇಳ್ತಾನ, तारीफ चेहरे के नहीं, चारित्र के होना चाहिए। तारीफ चेहरे के नहीं, चरित्र के होना चाहिए, चारित्र के होना चाहिए। क्योंकि चेहरा, ಹೇಳ್ತೀನಿ, ಹೇಳ್ತೀನಿ, ಹೇಳ್ತೀನಿ. चेहरा चंद मिनटों में सुंदर हो सकता है, लेकिन चारित्र बनाने के लिए इಡೀ जीवन चाहिए।
और पूरा जीवन करना पड़ता है।
ವರ್ಣನೆ ಚೇಹರಾದ ಮಾಡಬೇಡ್ರಿ, ವರ್ಣನೆ ಮುಖದ ಮಾಡಬೇಡ್ರಿ, ವರ್ಣನೆ ರೂಪದ ಮಾಡಬೇಡ್ರಿ, ವರ್ಣನೆ ಚಾರಿತ್ರ್ಯದ ಮಾಡ್ರಿ. ಯಾಕಂದ್ರೆ ರೂಪ 10 ನಿಮಿಷ ಸುಂದರ ಮಾಡ್ಬೋದು ನಾಲ್ಕು ನಿಮಗೆ. ನಿಮ್ಮ ಮುಖ ಜರ ಕಲರ್ ಹೊಡೆದು ನಿಮಗೆ ಪ್ಯಾಂಟ್ ಕೊಟ್ಟು
ಈಗೆಲ್ಲ ಸದ್ಯ ಮುಖ ಮಾತಾಡೋರು.
ನಿಮಗೆ ಜರ ಕಲರ್ ಹೊಡೆದು ನಿಮ್ಗೆ ಕೊಟ್ಬಿಟ್ಟು ಹಾಕ್ಲಿ, ನೀವು ಎಷ್ಟು ಹೊಡೆದ್ರೆ ಕಾಣಿಸ್ತೀರಿ.
ಅವ್ರು ಡ್ರೆಸ್ಸಿಂಗ್ ಮಾಡ್ತಾವು.
ಆದ್ರೆ ಸರ್, ಚಾರಿತ್ರ್ಯ ಕಲ್ಸ್ಲಿಕ್ಕೆ ಭಾಳ ದಿನ ಬೇಕು ಸರ್. ಅದಕ್ಕೆ ತಪಸ್ಸು ಬೇಕು, ಅದಕ್ಕೆ ಸಾಧನ ಬೇಕು, ಅದಕ್ಕೆ ತಾಳ್ಮೆ ಬೇಕು, ಅದಕ್ಕೆಲ್ಲ ಮೌಲ್ಯಗಳು ಬೇಕು, ಅದಕ್ಕೆ ಸಂಘ ಬೇಕು. ಅದಕ್ಕೆ ಸಂಘ ಭಾಳ ಮುಖ್ಯ ಅದ. ಅದಕ್ಕೆ ಶರಣರು ಹೇಳಿದ್ರು, ಸಂಘ ಎರಡು, ಒಂದು ಹಿಡಿ, ಒಂದು ಬಿಡು. ಸಂಘದಿಂದಲ್ಲದೆ ಮೊಳಕೆ ಬೀಜ ದೋರದು, ಬೀಜ ಮೊಳಕೆ ದೋರದು, ಸಂಘದಿಂದಲ್ಲದೆ ಅಗ್ನಿ ಹುಟ್ಟದು. ಸಂಘ ಬೇಕು, ಆದ್ರೆ ಎಂಥವ್ರ ಸಂಘ ಬೇಕು, that is important. ಅದು ಭಾಳ ಮುಖ್ಯ. ಅದಕ್ಕೆ ಅಂತಾರೆ, ಒಳ್ಳೆಯವರ ಸಂಘ ಕಲ್ಲು ಸಕ್ಕರಿ ಹಂಗ. ಜನಪದ ತಾಯಿ ಹೇಳ್ತಾಳ, ಒಳ್ಳೆಯವರ ಸಂಘ ಕಲ್ಲು ಸಕ್ಕರಿ ಹಂಗ, ಖುಲ್ಲರ ಗೆಳೆತನ ಮಾಡಿದರೆ ಕಂದಯ್ಯ, ಸಲ್ಲದ ಮಾತು ಬರ್ತಾವು. ಕೆಟ್ಟವ್ರ ಗೆಳೆತನ ಮಾಡಿದ್ರಂದ್ರೆ ಕೆಟ್ಟ ಕೆಟ್ಟ ಮಾತು ಬರ್ತಾವ. ಅದಕ್ಕೆ ಒಳ್ಳೆಯವ್ರ ಸಂಘ ಮಾಡ್ರಿ, ಒಳ್ಳೆಯವ್ರ ಶರಣರ ಸಂಘ ಬೇಕು. ಶರಣರ ಸಂಘ ಯಾಕೆ ಬೇಕು, ಎಷ್ಟು ಮಹತ್ವ ಅದ ಅಂದ್ರೆ ಶರಣರೇ, ಒಬ್ರು ಹೇಳ್ತಾರ, ಒಬ್ಬ ದಾರ್ಶನಿಕ ಹೇಳ್ತಾನ, ನೀವು ಸುಮಾರು ವರ್ಷಗಳ ತಪಸ್ಸಿಗಿಂತಲೂ ಒಂದು ತಾಸು ಲಿಂಗ ಪೂಜೆ ಶ್ರೇಷ್ಠ.
ಬಸವಣ್ಣವ್ರು ಹೇಳ್ಯಾರ, ಅನಂತ ಕಾಲ ತರುಗಿರಿಗಳ ಹೊಕ್ಕು ತಪವ ಮಾಡುವುದು.
ಹಾ, ಈಗ ಬಂತು, ಅದು ಬಂತು. ಹಾ.
ಒಂದು ದಿನ ಲಿಂಗ ಪೂಜೆ ಸಾಲದೆ. ಅನಂತ ಕಾಲ ಲಿಂಗ ಪೂಜೆ ಮಾಡುವುದರಿಂದ ಒಂದು ದಿನ ಜಂಗಮ ದರ್ಶನ ಸಾಲದೆ.
ಸಾಲದೆ.
ಅನಂತ ಕಾಲ ಜಂಗಮ ದರ್ಶನ ಮಾಡುವುದರಿಂದ ಒಂದು ದಿನ ಕೂಡಲ ಸಂಗ, ಒಂದು ನಿಮಿಷ ಕೂಡಲ ಸಂಗಯ್ಯ ನಿಮ್ಮ ಅನುಭವ ಸಾಲದೆ ಅಂತ.
ಸಾಕು.
ಇದೆ, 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 ಇದೇ ಅನುಭವ.
ಇದು ಎಷ್ಟು ಮಹತ್ವ ಸರ್ ಚಾರಿತ್ರ್ಯಕ್ಕಂದ್ರೆ, ಅನುಭವದಿಂದ ಎಷ್ಟು, ಸಂಘದಿಂದ ಎಷ್ಟು ನಮ್ಗೆ ಅಭಿವೃದ್ಧಿ ಲಾಭ ಅದ ಅನ್ನೋದನ್ನ ಶರಣರು ನಮ್ಗೆ ಹೇಳ್ಯಾರ. ಅದಕ್ಕೆ ಸಂಘ ಭಾಳ ಮುಖ್ಯ. ಇಲ್ಲಿ ಅಮ್ಮವೇ ಹೇಳ್ತಾಳೆ, ಕದಿಯ ಮುರಿಯೇ ಏನೂ ಇಲ್ಲ. ಹೇಳ್ಬೋದು ಅವರು. ಕದೀರ್ ಅಂದ್ರೆ ನಾವು ನಮ್ಮ ಚಾರಿತ್ರ್ಯ. ಈ ಚಾರಿತ್ರ್ಯ ಹೋಯ್ತು ಅಂದ್ರೆ ನಾವು ಏನು ಮಾಡಿದ್ರು ಕೂಡ ನಮ್ಗೆ ಎಲ್ಲೂ ವ್ಯಾಲ್ಯೂ ಇಲ್ಲ, ಬೆಲೆ ಇಲ್ಲ.
ಹಳ್ಳಿ ಊರಾಗ ಪೈಲೆ ಸಣ್ಣಾಗಿದೆ ಅಂತೇಳಿ. ಹಾ. ಅವ್ನು ಖದರ್ ನೋಡಿ ಉಗುಳ್ತಿದಾರೆ, ಉಗುಳ್.
ಹಾ. ಅದಕ್ಕೆ ಕದೀರ್ ಅನ್ನುವಂಥ ಶಬ್ದ ಸರ್ ಚಾರಿತ್ರ್ಯಕ್ಕೆ ಸರ್ ಇನ್ನೊಂದು ಸರ್ ಅನುಭಾವಿಕ ಅರ್ಥ ಅದ. ಅದಕ್ಕೆ ಮೂಗು ಸಂಕೇತ, ಅದಕ್ಕೆ ಮೂಗು. ಹಳೆ ಬಾಸ್ತ ನೋಡ್ರಿ, ಅವಂದೇನು ಮೂಗದ ರೀ, ಅವಂದೇನು ಮೂಗದ ಇಲ್ಲ ಹೇಳಕ್ ಅವನಿಗೆ.
ಯಾಕೆ ಅವ್ನು ತಪ್ಪು ಮಾಡಿ ಬರ್ತದೆ ಇದು.
ಚಾರಿತ್ರ್ಯ ಅದು ಮೂಗಂದ್ರೆ ಚಾರಿತ್ರ್ಯ. ಅದಕ್ಕೆ ಕದಿರೆ ಮುರಿಯೇ ಏನೂ ಇಲ್ಲ ಸರ್. ಎಷ್ಟೇ ಇರ್ಲವ ಅವ, ಎಂಥವನೇ ಇರ್ಲವ, ಏನು ಪುರಾಣದಾಗ ಬರ್ತಾವ, ಇಂದ್ರ ಚಂದ್ರ ಅವೆಲ್ಲ ಏನೇನು ಬರ್ತಾವ, ವಸಿ ಎಲ್ಲ ಬರ್ತಾರಲ್ಲ ಸರ್, ಚಾರಿತ್ರ್ಯ ಕಳ್ಕೊಂಡು ಅವ್ರು ಇಡೀ ಅಧಪತನಕ್ಕೆ ಹೋಗಿರ್ತಕ್ಕಂಥ ನಾವು ನೋಡ್ತೀವಿ. ಅದಕ್ಕೆ ಯಾರು ದೊಡ್ಡವರು ಅಂದ್ರೆ ಯಾರು ಚಾರಿತ್ರ್ಯ ಅದ ಅವ್ರು ದೊಡ್ಡವರು, ಯಾರು ನೀತಿ ಅದ ಅವ್ರು ದೊಡ್ಡವರು, ಯಾರು ಸಹನೆ ಅದ ಅವ್ರು ದೊಡ್ಡವರು, ಯಾರು ಸಮಾಜಕ್ಕೆ ಪ್ರೀತಿ ಎಲ್ಲರಿಗೂ ಪ್ರೀತಿ ಮಾಡಿ ಅವ್ರು ದೊಡ್ಡವರು ಅನ್ನುವಂಥ ಮಾತನ್ನ ಇಲ್ಲಿ ಕದಿರಮ್ಮ ಹೇಳ್ತಾಳೆ. ವ್ರತಹೀನ ನೆರೆಯಲಿಲ್ಲ ಗುಮೇಶ್ವರ ಅಂದ್ರೆ ಇಲ್ಲಿ ದೇವ ಆಕೆಯ ಆ ವಚನ ಅಂಕಿತ.
ಅಂಕಿತ ನಾಮ ಅದು.
ದೇವರ ಸಂಕೇತ. ಪ್ರತಿಯೊಬ್ಬರು ಶರಣರ ವಚನ ನಾವು ದೇವರ ಸಂಕೇತ ಅವು. ಇಲ್ಲಿ ವ್ರತಹೀನನ ನೆರೆಯಲಿಲ್ಲ ಕುಂಬೇಶ್ವರ. ಕುಂಬೇಶ್ವರ ಅಂದ್ರ ನಿಜವಾಗಿ ಸಭ್ಯರಾಗಿರ್ತಕ್ಕಂಥವ್ರು, ಸ್ವಚ್ಛವಾಗಿರ್ತಕ್ಕಂಥವ್ರು, ಧವಳ ಕೀರ್ತಿ ಉಳ್ಳವರು, ಚಾರಿತ್ರ್ಯವಂತರು, ಅವರು ದೇವರು. ದೇವರಂದ್ರೆ ಬೇರೆ ಎಲ್ಲೋ ಅಲ್ಲ. ಶರಣರು ಹೇಳಿದ್ರು, ದೇವರು ಎಲ್ಲೋ ಹೇಳಿಲ್ಲ. ದೇವರ ಅಸ್ತಿತ್ವ ನಮ್ಮಲ್ಲಿಯೇ ಇದೆ. ನಾವೇ ದೇವರಾಗ್ಬೋದು. ಹೆಂಗ? ಚಾರಿತ್ರ್ಯವಂತರಾದಾಗ ಮಾತ್ರ. ಪ್ರೀತಿ ಸಂತೋಷ್, ಚಾರಿತ್ರ್ಯವಂತರಾದಾಗ ನಾವು ಒಳ್ಳೆ goodness, it is called God. English ಅದೇ ಹೇಳ್ತಾರೆ. Who is God ಅಂದ್ರೆ ಯಾವ್ದು ಗುಡ್ನೆಸ್ ಅದ ಅದು ಗಾಡ್. ನಾವು ಯಾವ ದೇವರ ಐತೇವೆ ಅಂದ್ರೆ ಅಂಗ ಹೋಗಿ ಲಿಂಗ ಯಾವಾಗ ಆಯ್ತೇವೆ ಅಂದ್ರೆ ಅಂಗದ ಅವಗುಣಗಳನ್ನು ಅಳಿದಾಗ ಮಾತ್ರ ಅಂಗ ಲಿಂಗವಾಗುತ್ತದೆ.
ಆಚಾರವೇ ಸ್ವರ್ಗ.
ಆಚಾರವೇ ಸ್ವರ್ಗ. ಅವನ ಆಚಾರ ಒಳ್ಳೇದಿರ್ಬೇಕು, ನಡತೆ ಸುದ್ದಿರ್ಬೇಕು. ನಡತೆ ಅದೇ ಆಚಾರ. ಆಚಾರದ ನಡತೆ ಸಂಕೇತ ಅದು. ಅದಕ್ಕೆ ಆ ಒಳ್ಳೆಯವರಾಗಿರ್ತಕ್ಕಂಥವ್ರು ಎಂದೂ ವ್ರತಹೀನನ ನೆರೆಯುವುದಿಲ್ಲ. ಒಳ್ಳೆತನ, ಒಳ್ಳೆಯ ವಿಚಾರ ಬಂತು ಸಂಘದ ಅಂತಂದ್ರೆ ಅವ್ರು ಕೆಟ್ಟದ ಕಡೆ ಅವರಿಂದ ಹೋಗೋದಿಲ್ಲ. ವ್ರತಹೀನನ ನೆರೆತರು ಅಂತಂದ್ರೆ ಭಾಳ ಸಣ್ಣ ಶಿಕ್ಷೆ ಕೊಟ್ಟಿರೋದಕ್ಕೆ ಭಾಳ. ವ್ರತಹೀನ ಹೆಂಗೆ ಎಷ್ಟು ಮಹತ್ವ ವ್ರತಕ್ಕಂದ್ರೆ, ವ್ರತ ಅಂದ್ರೆ ಯಾವುದು? ನೇಮ ಅಂದ್ರೆ ಯಾವುದು? ಸುಮ್ಮನೆ ನಾವು ನೇಮ ಅದು ಇದು ಅಂತ ಇಲ್ಲ, ಅದು ನೇಮ ಅಲ್ಲ. ಪರಧನ ಪರಸತಿ ಪರದೈವಂ ಎರಗದಿಪ್ಪುದೇ ನೇಮ. ಶಂಭು ಜಕ್ಕೇಶ್ವರ ನಿತ್ಯ ನೇಮ ಕಾಣಿರಣ್ಣ. ಇದು ಇಂಥ ವ್ರತ ಬೇಕ್ರಿ ನಮ್ಗೆ. ಸುಮ್ಮನೆ ಹಾಲು ನೇಮ, ಹಾಲು ತಪ್ಪಿದ್ರೆ ಕೆನೆಯ ನೇಮ, ಕಿಚಡಿ ನೇಮ, ಬೆಣ್ಣೆ ನೇಮ, ಇವೆಲ್ಲ ಮುಖ್ಯ ಅಲ್ಲ, ಇವೆಲ್ಲ ಮುಖ್ಯ ಅಲ್ಲ. ಅಂಬಲಿಯ ನೇಮದವರಾರನ್ನು ಕಾಣಿ ಅಂತ ಅನ್ನುವಂಥ ಮಾತು ಯಾಕೆ ಹೇಳ್ತಾರ ಅಂದ್ರೆ, ಅಂಬಲಿ it means ಸರಳತೆಯ ಸಂಕೇತ. ಅಂಬಲಿ ಅಂದ್ರೆ ಏನದು? ಸರಳ ಇರ್ಬೇಕು. ಆಡಂಬರ್ ಸಂತೋಷ್ ಅವರೇ, ತೋರಿಕೆ ಮುಖ್ಯ ಅಲ್ಲ, ಪ್ರದರ್ಶನ ಮುಖ್ಯ ಅಲ್ಲ, ದರ್ಶನ ಮುಖ್ಯ.
ಪ್ರದರ್ಶನ ಬೇರೆ, ದರ್ಶನ ಬೇರೆ. ಪ್ರದರ್ಶನ it means ತೋರ್ಸೋದು, ತೋರ್ಸೋದು. ಹಂಗ ನಾ ಗುಡಿಗೆ ಈ ಸಲ ಹೋಗ್ತೀನಿ, ನಾ ಇಷ್ಟು ಸಲ ನಮಾಜ್ ಮಾಡ್ತೀನಿ, ನಾ ಈ ಸಲ ಏನಪ್ಪ ಅಂದ್ರೆ ಸಲ್ಕ ಮಾಡ್ತೀನಿ, ಈ ದೇವ್ರಿಗೆ ಹೋಗ್ತೀನಿ, ನಾ ಹಿಂಗೆ ಬತ್ತಿ ಹಚ್ಕೋತೀನಿ, ಹಿಂಗೆ ಹಚ್ಕೋತೀನಿ.
ಎಲ್ಲ ಪ್ರದರ್ಶನ ಏನು?
ಅವೆಲ್ಲ ಪ್ರದರ್ಶನ ಅದು. ತೋರಿಕೆ ಅದು. ತೋರಿಕೆ ಬೇಡ, ಮೈಕ್ ಬೇಡ. अब कबीर ಕೇಳ್ತಾರೆ, अरे माइक लगा के तुम जोर जोर से पुकार रहे, भगवान क्या बहरे है क्या? ಕಬೀರ ಕೇಳ್ತಾರೆ ಇದು, ದೇವ್ರೇನು ಕಿವುಡನ? ಯಾಕೆ ಹಾಗೆಲ್ಲ ಮಾಡ್ತೀರಿ ನೀವು? ದೇವ್ರಿಗೆ ನೀರು ಹಾಕೋದು, ದೇವ್ರಿಗೆಲ್ಲ ಇಲ್ಲಿ ನೀರು ಹಾಕ್ರಿ. ಲಕ್ಷ ದೀಪೋತ್ಸವ, ಲಕ್ಷ ದೀಪೋತ್ಸವ. ಲಕ್ಷ ಅಂದ್ರೆ ಎರಡು ಅರ್ಥ ಅದಕ್ಕೆ ಶರಣರೇ. 1 ಲಕ್ಷ ಅಂದ್ರೆ ಅದು ಸಂಖ್ಯಾವಾಚಕ. 1000, 2000, ಲಕ್ಷ. ಇನ್ನೊಂದು ಲಕ್ಷ್ಯ it means ಗಮನ.
ಮುಖ್ಯ.
ಗಮನ, ಅಟೆನ್ಷನ್. ನಮ್ಮ ಲಕ್ಷ್ಯ, ಲಕ್ಷ ದೀಪ ಹಚ್ಚೋದು ಮುಖ್ಯ ಅಲ್ಲ, ಈ ಒಳಗೇನು ದೀಪ ಅದ, ಒಳಗೇನು ಬೆಳಗದ, ಈ ಕಡೆ ಲಕ್ಷ್ಯ ಕೊಡ್ರಿ ಅಂತ.
ಒಂದೇ ದೀಪ.
ಅದು ಚಾರಿತ್ರ್ಯ ಸಂಕಲ್ಪ ಹೇಳಕ್ ಭಾಳ ಟೈಮ್ ಆಯ್ತದ. ಅದಕ್ಕೆ ಶರಣರ ಅಪ್ಪ ಗುರುಗಳು ಬಂದಾರೆ. ಈಗ ಎಲ್ಲಾದ್ರೂ
ನಿಮ್ಮ ಕಾರ್ಯಕ್ರಮ ಮಾಡ್ಕೊರಿ. ನಿಮ್ಮ ಕಾರ್ಯಕ್ರಮ ಮಾಡ್ಕೊರಿ. ಅವ್ರ ಕಾರ್ಯಕ್ರಮ ಏನು?
ಕಾರ್ಯಕ್ರಮ ಮುಗ್ಸಾಕರಿ.
ನಮ್ದು ನಮ್ಗೆ ನಾಂದಿ ಹಾಡಿ sir.
We are continue. ನಾಂದಿ ಹಾಡರಿ ಈಗ.
ಈಗ ನಾಂದಿ.
ತಂದೆ ನೀನು,
ತಾಯಿ ನೀನು, ಬಂಧು ನೀನು, ಬಳಗ ನೀನು, ನಿಮಗೆ ನೀವಲ್ಲದೆ ಮತ್ತಾರು ಇಲ್ಲವಯ್ಯ ಕೂಡಲ ಸಂಗಮ ದೇವ. ಹಾಲಲ್ಲದ್ದು ನೀರಲ್ಲದ್ದು ನಿಮ್ಮ ಧರ್ಮ.
ಶರಣ ಸತಿ ಲಿಂಗಪತಿ.
ಹರ ಹರ ಮಹಾದೇವ. ವಿಶ್ವಗುರು ಬಸವಣ್ಣನವರಿಗೆ
ಜಯವಾಗಲಿ.
ಅಕ್ಕಮಹಾದೇವಿ ತಾಯಿಯವರಿಗೆ ಜಯವಾಗಲಿ. ಸದ್ಗುರು ಚನ್ನಬಸವ ಪಟ್ಟದೇವರಿಗೆ ಜಯವಾಗಲಿ. ಬಸವಾದಿ ಶಿವಶರಣರಿಗೆ ಜಯವಾಗಲಿ.
ಶರಣ.